ಹಾಯ್, ಹಲೋ, ನಮಸ್ಕಾರ. Cooking with Crystal ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ರವಾಯಿಂದ ಹೇಗೆ ಜಾಮೂನ್ ಮಾಡೋದಂತ ಹೇಳ್ಕೊಡ್ತೀನಿ. ಇದು ತಿನ್ನಲಿಕ್ಕೆ ತುಂಬ tasty ಯಾಗಿರುತ್ತೆ. ಬನ್ನಿ ನೋಡುವ. ಫಸ್ಟು ಸ್ಟವ್ ಮೇಲೆ ಒಂದು ಬಾಣಲಿ ಇಡಿ. ಅದು ಹೀಟ್ ಆದಮೇಲೆ ಒಂದು ಕಪ್ ಆಗೋಷ್ಟು ಸೂಜಿ ರವೆನ ಆ್ಯಡ್ ಮಾಡ್ಕೊಳ್ಳಿ. ಅದು ಒಂದು ನಾಲ್ಕು ನಿಮಿಷ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಆ್ಯಡ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಫ್ರೈ ಮಾಡಿ ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದಾದಮೇಲೆ ಒಂದು ಕಪ್ ಆಗುವಷ್ಟು ಹಾಲನ್ನ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಹೇಗೆ ಮಿಕ್ಸ್ ಆಗಬೇಕಂತಂದರೆ ಫುಲ್ ಗಟ್ಟಿ ಆಗಬೇಕು. ರವೆ ಎಲ್ಲ ಹಾಲನ್ನು ಹೀರ್ಕೊಳ್ಬೇಕು, ಅಷ್ಟು ಗಟ್ಟಿ ಆಗಬೇಕು. ನೋಡಿ, ಈ ರೀತಿ ಗಟ್ಟಿ ಆಗಬೇಕು. ಸೊ ಈ ಥರ ಗಟ್ಟಿ ಆದಾಗ ತುಂಬ ಚೆನ್ನಾಗಿರುತ್ತೆ. ಅಂದರೆ ಈ ಥರ ಸಾಫ್ಟಾಗಿರಬೇಕು, ಇಲ್ಲಾಂದರೆ ಅದು ಉಡಿ ಉಡಿ ಆಗಿದ್ರೆ ಜಾಮೂನ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಸಾಫ್ಟಾಗಿರಬೇಕು. ಇವಾಗ ಇದನ್ನ ನಾವು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ, ಒಂದಷ್ಟು ಸ್ವಲ್ಪ ಹೊತ್ತು ಕೂಲಾಗಲಿ. ಅಲ್ಲಿ ತನಕ ನಾವು ಒಂದು ಬಾಣಲೆಗೆ ಒಂದು ಕಪ್ ಆಗೋಷ್ಟು ಶುಗರ್ನ ತಗೊಂಡು ಅದಕ್ಕೆ ಒಂದು ಮುಕ್ಕಾಲು ಕಪ್ ಆಗೋಷ್ಟು ನೀರನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ್ಮೇಲೆ ಅದಕ್ಕೊಂದು ಸ್ವಲ್ಪ ಏಲಕ್ಕಿ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಮಾಮೂಲಿ ಪೌಡರ್ ಆದರೂ ಹಾಕ್ಕೊಳ್ಳಿ. ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಮತ್ತು ಇದು ತುಂಬ ಅಂಟಂಟಾಗಬಾರ್ದು, ಪಾಕ ಥರ ಮಾಡ್ಕೋಬೇಡಿ, ಒಂದು ಸ್ವಲ್ಪ ಲೈಟಾಗಿ ಎಣ್ಣೆ ಥರ ಆದರೆ ಸಾಕು. ಈ ರೀತಿ ನೋಡ್ಕೊಳ್ಳಿ. ಅದಾದಮೇಲೆ ಆಫ್ ಮಾಡಿ ಅದನ್ನು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಇವಾಗ ನಾವೇನು ಮಿಕ್ಸ್ ರೆಡಿ ಮಾಡಿದ್ದೀವಿ ಅದು ತಣ್ಣಗಾಗಿದೆ. ಅದಕ್ಕೆ ನಾವೊಂದು ಕಾಲು ಕಪ್ ಆಗೋಷ್ಟು ಮಿಲ್ಕ್ನ ತಗೊಂಡು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು. ಮತ್ತು ಚೆನ್ನಾಗಿ ನಾದಬೇಕು. ಅದು ಚೆನ್ನಾಗಿ ನಾದಿದಾಗ ಅದು ಸಾಫ್ಟ್ ಆಗುತ್ತೆ. ಇಲ್ಲಾಂದರೆ ಅದು ಉಡಿ ಉಡಿಯಾಗಿ ಬಂದುಬಿಟ್ರೆ ಅದು ಚೆನ್ನಾಗಿ ಬರಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ನಾದ್ಕೊಳ್ಳಿ. ನಾದ್ಕೊಂಡ್ಮೇಲೆ ನಿಮ್ಗೆ ಏನಾದರೂ ಎಕ್ಸ್ಟ್ರಾ ಮಿಲ್ಕ್ ಬೇಕಂದರೆ ಆ್ಯಡ್ ಮಾಡಿಕೊಂಡು ಮತ್ತೆ ಅದನ್ನು ನಾದ್ಕೊಳ್ಳಿ. ಅದಾದಮೇಲೆ ಒಂದು ಟೂ ಟೇಬಲ್ ಸ್ಪೂನ್ ಆಗುವಷ್ಟು ಹಾಲಿನ ಪುಡಿ ಮತ್ತು ಸೋಡಾನ ಆ್ಯಡ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಹಾಲಿನ ಪುಡಿ ಇಲ್ಲ ಅಂದರೆ ಮೈದಾ ಕೂಡ ಆ್ಯಡ್ ಮಾಡ್ಕೋಬೋದು. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಥರ ನಾದ್ಬಿಟ್ಟು ನೋಡ್ಕೋಬೇಕು ಯಾವ ಥರ ಹದ ಬಂದಿದೆ ಅಂತ. ಇನ್ ಕೇಸ್ ಏನಾದರೂ ನಿಮಗೆ ಜಾಸ್ತಿ ಆದರೆ ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ, ಈ ಥರ ಸಾಫ್ಟ್ ಡೋ ಬರಬೇಕು. ನೋಡಿ, ಒಂದು ಸ್ವಲ್ಪನೂ ಉಡಿ ಉಡಿಯಾಗಿಲ್ಲ, ಚೆನ್ನಾಗಿ ಬೈಂಡ್ ಆಗಿದೆ. ಈ ಟೈಮಲ್ಲಿ ಒಂದು ಚಿಕ್ಕುನ ಮುರ್ಕೊಂಡು ಅದನ್ನು ಉಂಡೆ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಅದನ್ನು ಶೇಪ್ ಶೇಪ್ ಕೊಡಿ. ಈ ಥರ ಒಂದೆರಡು ಸತಿ ಪ್ರೆಸ್ ಮಾಡಿದ್ರೆ ನಿಮಗೆ ಸರ್ಕಲ್ ಶೇಪ್ ಬರುತ್ತೆ. ಆ್ಯಂಡ್ ಇದು ಡಿವೈಡ್ ಆಗಬಾರ್ದು. ಏನಾದರೂ ಒಂದು ಸ್ವಲ್ಪ ಒಡ್ಕೊಂಡಿದ್ರೆ ಆ ಆ ಥರ ಏನಾದರೂ ಆದರೆ ಅದು ಎಣ್ಣೆಗೆ ಹಾಕಿದಾಗ ಬಿಟ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ನಾದ್ಕೊಂಡು ಈ ಥರ ಸಾಫ್ಟ್ ಡೋ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳಿ. ಈ ಥರ ಶೇಪ್ಗೆ ಅಥವಾ ನಿಮಗೆ ಯಾವ ಥರ ಶೇಪ್ಸ್ ಬೇಕು ಆ ಥರ ಶೇಪ್ಸ್ನ ಮಾಡ್ಕೊಳ್ಳಿ. ನೋಡಿ, ಈ ಥರ ಎಲ್ಲನೂ ಆ ಥರ ಶೇಪ್ನ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳಿ. ಇವಾಗ ನೆಕ್ಸ್ಟ್ ನಾವು ಒಂದು ಬಾಣಲೆಗೆ ಒಂದು ಒಂದೆಷ್ಟು ನೀರು ಆಯಿಲ್ ಬೇಕು ಅಷ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ಅದು ಚೆನ್ನಾಗಿ ಕಾಯಬೇಕು. ಮೀಡಿಯಮ್ ಫ್ಲೇಮಲ್ಲೇ ಕಾಯಿಸ್ಕೊಳ್ಳಿ, ತುಂಬ ಹೈ ಫ್ಲೇಮು ಇರಬಾರ್ದು. ಲೋ ಫ್ಲೇಮ್ ಮಾಡಿ ಏನೇನು ನಾವು ಡೋನ ರೆಡಿ ಮಾಡ್ಕೊಂಡಿರ್ತೀವಿ ಕಟ್ಲೆಟ್, ಅದನ್ನ ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಸೈಡ್ ಬೆಂದಮೇಲೆ ಇನ್ನೊಂದು ಸೈಡ್ ಬೇಯಿಸಬೇಕು, ಇಲ್ಲ ಅಂದರೆ ಅದು ಚೆನ್ನಾಗಿ ಬರಲ್ಲ. ಮತ್ತು ಕಟ್ಲೆಟ್ಸ್ನೆಲ್ಲ ಆ್ಯಡ್ ಮಾಡಿ ಈ ಥರ ಈ ಥರ ಫ್ರೈ ಮಾಡ್ಕೊಳ್ಳಿ. ಇದು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಬೇಕು, ಇಲ್ಲಾಂದರೆ ಸೀದೋಗುತ್ತೆ, ಚೆನ್ನಾಗಿರಲ್ಲ. ಅದಾದಮೇಲೆ ಇದನ್ನು ಎತ್ತು ಪಕ್ಕಕ್ಕೆ ಇಟ್ಕೊಳ್ಳೋಣ. ಇದನ್ನು ತಟ್ಟೆಗೆ ಹಾಕ್ಕೊಂಡು ನೆಕ್ಸ್ಟ್ ನಾವು ಏನು ಇದನ್ನು ಶುಗರ್ ಸಿರಪ್ ರೆಡಿ ಮಾಡಿರ್ತೀವಿ ಅದಕ್ಕೆ ಹಾಕ್ಕೊಬೇಕು. ಇನ್ ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ, ಇದು ಸಿರಪ್ ಸ್ವಲ್ಪ ಬಿಸಿ ಇರಬೇಕು. ಇನ್ ಕೇಸ್ ತಣ್ಣಗಾಗ್ಬಿಟ್ಟಿದ್ರೆ ಬಿಸಿ ಮಾಡಿಕೊಂಡು ಅದನ್ನು ಕಟ್ಲೆಟ್ನ ಆ್ಯಡ್ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಅದನ್ನು ಮುಚ್ಚಿಟ್ಟು ಸೈಡಿಗೆ ಇಟ್ಬಿಡಬೇಕು. ಮತ್ತು ನೆಕ್ಸ್ಟ್ ಮಿಕ್ಕಿದ ಏನೇನಿದೆ ಅದನ್ನು ಕೂಡ ಸೇಮ್ ಪ್ರೋಸೆಸ್. ಫಸ್ಟು ಕಟ್ಲೆಟ್ನ ಹಾಕ್ಕೊಬೇಕು, ಅದಾದಮೇಲೆ ಅದು ಒಂದು ಸೈಡ್ ಬೆಂದಮೇಲೆ ಇನ್ನೊಂದು ಸೈಡ್ ಬೇಯಿಸಬೇಕು. ಬೆಂದಾದಮೇಲೆ ಒಂದು ತಟ್ಟೆಗೆ ಹಾಕ್ಕೊಂಡು ಅದನ್ನು ಸಪ್ರೇಟ್ ಇದು ಸಿರಪ್ಗೆ ಹಾಕ್ಕೊಳ್ಳಿ. ಸೊ ಇದನ್ನು ಒಂದು ಅರ್ಧ ಗಂಟೆ ಸೈಡಲ್ಲಿ ಈ ಥರ ಮಿಕ್ಸ್ ಮಾಡಿ, ಒಂದೆರಡು ನಿಮಿಷ ಮಿಕ್ಸ್ ಮಾಡಿ ಅರ್ಧ ಗಂಟೆ ಪಕ್ಕಕ್ಕೆ ಎತ್ತಿಟ್ಬಿಟ್ರೆ ಅದು ಸಿರಪ್ ಎಲ್ಲ ಹೀರ್ಕೊಂಡಿರುತ್ತೆ. ಸೊ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇದನ್ನು ಈಸಿಯಾಗಿ ಮನೆಯಲ್ಲಿ ಜಾಮೂನ್ ಪೌಡರ್ ಇಲ್ಲದೆ ಇದ್ದಾಗ ರವಾನ ಈ ಥರ ಯೂಸ್ ಮಾಡಿ ಮಾಡಿದರೆ ತುಂಬ tasty ಯಾಗಿರುತ್ತೆ, ಎಲ್ಲರಿಗೂ ಖುಷಿನೂ ಆಗುತ್ತೆ. ರವಾ ಸ್ವೀಟ್ is ready. ಯಾರ್ಯಾರು ಟ್ರೈ ಮಾಡಿದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ, ಏನಾದರೂ ಫಾಲ್ಟ್ ಇದ್ದರೂ ಕೂಡ. ಆ್ಯಂಡ್ thanks for watching. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ Like ಮಾಡಿ, Subscribe ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.